ನೋಡಿ ಅದೇ ಇವತ್ತು ಸಿ ಟಿ ರವಿ ಅವ್ರನ್ನ ಒಂದು ಟಾರ್ಗೆಟ್ ಇಟ್ಟು ಇವತ್ತು ಅವ್ರನ್ನ ಮುಗಿಸ್ಬೇಕು ಅನ್ನುವಂಥ ಒಂದು ಹುನ್ನಾರ ನಡೀತಾ ಇದೆ ಒಂದು ಷಡ್ಯಂತ್ರ ನಡೀತಾ ಇದೆ ಆ ಹಿನ್ನೆಲೆಯಲ್ಲಿ ಏನೊಂದು ಹಿಂದುತ್ವ ಬಗ್ಗೆ ಹೋರಾಟ ಮಾಡುವಂಥ ವ್ಯಕ್ತಿ ಸಿ ಟಿ ರವಿ ಮತ್ತು ಇಲ್ಲಿ ವಿಧಾನಸಭೆಯಲ್ಲಿ ಮಾತನಾಡುವಂಥ ವಿಚಾರಗಳ ಬಗ್ಗೆ ಅವರು ಡಿನಾಯ್ ಮಾಡಿದಾಗೂ ಸಹಿತ ಒಂದು ಎನ್ಕ್ವೈರಿ ಅಂತ ಮಾಡಿದ್ದಾರೆ ಎನ್ಕ್ವೈರಿ ಮಾಡಲಿಲ್ಲ ಹೀಗಾಗಿ ಇಲ್ಲಿ ಸಭಾಪತಿಗಳು ಮತ್ತು ಸ್ಪೀಕರ್ ಅವರು ಇಲ್ಲಿ ಇಲ್ಲಿ ವಿಧಾನಮಂಡಲ ನಡೆದಾಗ ಯಾರೋ ಒಬ್ಬರು ಶಾಸಕರನ್ನ ನೀವು ಅರೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ ಅವರು ಒಪ್ಪಿಗೆ ಇಲ್ದ್ರೆ ಅದನ್ನ ಅರೆಸ್ಟ್ ಮಾಡಿದ್ವಿ ಕಾನೂನು ಬಾಹಿರವಾಗಿ ಅರೆಸ್ಟ್ ಮಾಡಿದ್ವಿ ಮುಂದೆ ಹೈಕೋರ್ಟ್ನವ್ರು ಅದಕ್ಕೆ ಕಾನೂನು ಬಾಹಿರ ಅಂತ ಹೇಳಿ ಅದನ್ನು ಅವ್ರು ಬಿಡುಗಡೆ ಮಾಡಲಿಕ್ಕೆ ಇಮಿಡಿಯೆಟ್ಲಿ ಆರ್ಡರ್ ಮಾಡಿದರು ಇಷ್ಟಾದರೂ ನೀವು ಬುದ್ಧಿ ಬರಲಿಲ್ಲ ರಾಜ್ಯ ಸರ್ಕಾರಕ್ಕೆ ಬುದ್ಧಿ ಬರಲಿಲ್ಲ ಸಂಬಂಧಪಟ್ಟಂಥ ಸಚಿವರಿಗೂ ಬುದ್ಧಿ ಬರಲಿಲ್ಲ ಇನ್ನೂ ಅದನ್ನು ಮುಗ್ ಅವ್ರನ್ನ ಮುಗಿಸ್ಬೇಕನ್ನುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಇವತ್ತು ಇದು ಈ ರೀತಿ ಓಪನ್ ಆಗಲಿ ಒಬ್ಬರು ಲೆಟ್ರ್ ಬರೀತಾರೆ ಅಂತಂದರೆ ಥ್ರೆಟ್ ಕೊಟ್ಟು ಎಲ್ಲೇ ಫೋನ್ ಮಾಡಿ ಹೇಳೋದು ಬೇರೆ ಆದರೆ ಒಂದು ಓಪನ್ ಆಗಿ ಲೆಟ್ರ್ ಬರ್ತದೆ ಅಂದರೆ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಅರಾಜಕತೆ ಇದೆಯೋ ನೀವು ಅರ್ಥ ಮಾಡ್ಕೊಳ್ಳಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನು ಭಾಳ ಕೊಲ್ಯಾಪ್ಸ್ ಆಗಿದೆ ಕರ್ನಾಟಕದಲ್ಲಿ ಆ ಹಿನ್ನೆಲೆಯಲ್ಲಿ ಗುಂಡಾಗಿರಿ ಭಾಳ ಆಗ್ತಾಯಿದೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಪೊಲೀಸರು ಸಹಿತ ಸರ್ಕಾರದ ಒಂದು ಏಜೆಂಟ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ ಆ ಪರಿಸ್ಥಿತಿ ಇವತ್ತು ಆಗಿದ್ದರಿಂದ ಸಿಟಿ ರವಿ ಅಂಥ ಒಬ್ಬ ಲೀಡರಿಗೆ ತೊಂದರೆ ಕೊಡುವಂಥದ್ದು ನಿರಂತರವಾಗಿ ನಡೀತಾ ಇದೆ ಎಲ್ಲಿ ಹೋಗಿ ಕ್ಷಮಾಪಣೆ ಕೇಳಬೇಕು ಮತ್ತೊಂದು ಅನ್ನುವಂಥದ್ದು ಈ ರೀತಿ ದಮ್ ಕೊಡುವಂಥದ್ದು ಏನಿದೆಲ್ಲ ಗುಂಡಾ ಸಂಸ್ಕೃತಿ ಇದನ್ನು ಜನ ವಿರೋಧ ಮಾಡ್ತಾರೆ ಮತ್ತು ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತದೆ ಅದಕ್ಕೆ ಇವತ್ತು ಯಾರು ಮೊದಲು ಥ್ರೆಟ್ ಕೊಟ್ಟಾರಲ್ಲ ಅವ್ರನ್ನ ನೀವು ಹಿಡಿಯುವಂಥ ಕೆಲಸ ಮಾಡಿ ಅವ್ರನ್ನ ಒಳಗೆ ಅರೆಸ್ಟ್ ಮಾಡಿ ಒಳಗೆ ಹಾಕಿರಿ ಅವ್ರನ್ನ ಅದು ಬಿಟ್ಟು ಈಗ ಸಿಟಿ ರವಿ ಅಂತವ್ರು ಒಳಗೆ ಹಾಕೋದು ಆದರೆ ಯಾರು ಥ್ರೆಟ್ ಕೊಡ್ತಾರೋ ಹೊಡಿಲಿಕ್ಕೆ ಹೋಗ್ತಾರೆ ವಿಧಾನ ಮಂಡಲೇ ವಿಧಾನಸಭೆಯಲ್ಲಿ ಹೊಡೆದು ಹೊಡಿಲಿಕ್ಕೆ ಹೋಗ್ತಾರೆ ಸಿಟಿ ರವಿಯನ್ನು ಅಂಥವ್ರು ಆರಾಮಿದ್ದಾರೆ ಹೊರಗಡೆ ಆದರೆ ಸಿಟಿ ರವಿ ಅಂತವ್ರಿಗೆ ಡೇ ಟು ಡೇ ತೊಂದರೆ ಕೊಡುವಂಥದ್ದು ಚಾಲೂ ಆಗಿದೆ ಇದು ಒಳ್ಳೆಯದಲ್ಲ ಅಂತ ಕೇಳ್ತಿತ್ತು ಪಬ್ಲಿಕ್ ರ್ಯಾಲಿ ಅಡ್ರೆಸ್ ಮಾಡಿದರು ಆದ್ದರಿಂದ ನಮ್ಮ ಗೆಲ್ಲಿಕ್ಕೆ ಅನುಕೂಲ ಆಯಿತು ಅದಕ್ಕೆ ಅವ್ರಿಗೆ ಒಂದು ಅಭಿನಂದನೆ ಹೇಳೋ ಸಲುವಾಗಿ ಒಂದು ಟೈಮ್ ಕೇಳಿದ್ದೆ ನಾನು ನೀನೆ ಕೊಟ್ಟರು ಟೈಮು ಬೆಳಿಗ್ಗೆ ಹೋಗಿದ್ದೆ ನಾನು ಹೋಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಗೌರವ ಕೊಟ್ಟು ಥ್ಯಾಂಕ್ಸ್ ಹೇಳಿ ಬಂದೆ ಮತ್ತು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ಯಾವಾಗಲೂ ಇರಬೇಕು ನಿಮ್ಮ ನೀವು ಬೆಳಗಾಗ ಬಂದು ಹೋಗಿದ್ದರಿಂದ ಭಾಳಷ್ಟು ಅನುಕೂಲ ಆಯಿತು ಜನರಲ್ಲಿ ಬಿ ಜೆ ಪಿ ಬಗ್ಗೆ ಒಂದು ಜಗದೀಶ್ ಶೆಟ್ಟರ್ಗೆ ಆರಿಸಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಯಿತು ಒಳ್ಳೆಯದಾಗಿದೆ ಅನ್ನೋದು ಅದಕ್ಕೆ ಅವರಿಗೆ ಒಂದು ವಿಶ್ ಮಾಡಲಿಕ್ಕೆ ನಿಂತು ಹೋಗಿದ್ದೆ ಮತ್ತು ಇಲ್ಲಿ ಏನೊಂದು ಬೇಡಿಕೆಗಳದಾವ ಈಗ ಒಂದು ಎಲ್ಲಮ್ಮ ಗುಡ್ಡಕ್ಕೆ ರೇಣುಕ ಎಲ್ಲಮ್ಮ ಗುಡ್ಡಕ್ಕೆ ನೂರು ಕೋಟಿ ನಿಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡೋದು ಅದಕ್ಕೂ ಅಭಿನಂದನೆ ಸಲ್ಲಿಸಿದೆ ಮತ್ತು ಅಲ್ಲೇ ಅಂತ ಇದೆ ಅದನ್ನೂ ಡೆವಲಪ್ಮೆಂಟ್ ಮಾಡುವಂಥದ್ದು ಅವಶ್ಯಕತೆ ಇದೆ ಅನ್ನೋವಂಥದ್ದು ಹೇಳಿದ್ದೆ ಆಮೇಲೆ ಒಂದೇ ಭಾರತದ್ದು ಅದು ರೈಲ್ವೆ ಇಲಾಖೆ ರೈಲ್ವೆ ಮಿನಿಸ್ಟ್ರಿಗೆ ಭಾಳಷ್ಟು ಚಲೋ ರಿಕ್ವೆಸ್ಟ್ ಮಾಡಿದ್ದೀನಿ ಬೇರೆ ಬೇರೆ ಕಾರಣ ಸಲುವಾಗಿ ಅದು ಎಲ್ಡಪ್ ಇದೆ ಆ ಹಿನ್ನೆಲೆಯಲ್ಲಿ ನೀವೇ ಸ್ವಲ್ಪ ಇಂಟರ್ವ್ಯೂನಾಗಬೇಕಿದ್ರಾಗೆ ಸುಮ್ಮನೆ ಟೆಕ್ನಿಕಲ್ ರೀಸನ್ಸ್ ಅಂತೇಳಿ ಹಾಗೆ ಮುಂದೆ ಹಾಕ್ಕೊಂಡು ಹೋಗ್ತಿದ್ದಾರೆ ಹಿಂದೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರಾಗೆ ಅದು ಕ್ಲಿಯರ್ ಆಗಿತ್ತು ರೈಲ್ವೆ ಬೋರ್ಡಿಂದ ಹಾಗೆ ಇದ್ದಾಗೂ ಅದನ್ನು ಇಲ್ಲಿವರೆಗೆ ಎಕ್ಸ್ಟೆನ್ಷನ್ ಮಾಡ್ತಾ ಇಲ್ಲ ಅದಕ್ಕೆ ನೀವೇ ಆಗಿ ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಈ ಭಾಗದ ಜನರ ಸಲುವಾಗಿ ಅದು ಮಾಡೋದು ಅವಶ್ಯಕತೆ ಇದೆ ಅದಕ್ಕನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ನೀವೇ ಇನ್ಸ್ಟ್ರಕ್ಷನ್ ಕೊಡಿ ಅಂತ ಹೇಳಿ ಅವ್ರಿಗೆ ಒಂದು ರಿಟರ್ನ್ ರಿಟರ್ನ್ ಬಂದು ಇದನ್ನು ಕೊಟ್ಟಿಲ್ಲ ಲಿಖಿತವಾಗಿ ಮನವಿನೂ ಕೊಟ್ಟಿದ್ದೀನಿ ಅವ್ರು ನೋಡಿದ್ರು ಅದನ್ನೆಲ್ಲ ಆಯಿತು ಅದನ್ನು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಮತ್ತು ಅದರ ಜೊತೆಗೆ ಈ ಉಡಾನ್ ಯೋಜನೆ ಆಗಿದ್ದರಿಂದ ಉಡಾನ್ ಯೋಜನೆ ಮೋದಿಜಿಯವರು ಅವ್ರು ಬಂದ ಮೇಲೆ ಆ ಉಡಾನ್ ಯೋಜನೆ ತೊಗೊಂಬಂದಿದ್ದರಿಂದ ಒಬ್ಬ ಜನಸಾಮಾನ್ಯ ಸಹಿತ ವಿಮಾನದಲ್ಲಿ ವಿಮಾನ ಸೇವೆ ಲಭ್ಯ ಆಗಿದೆ ಮತ್ತು ವಿಮಾನದಲ್ಲಿ ಹಾರಾಟ ಇದ್ದಾರೆ ಕಡಿಮೆ ದರದಲ್ಲಿ ಅದಕ್ಕಾಗಿ ಅದು ಏನು ಪೀರಿಯಡ್ ಇರ್ತದೆ ಮೂರು ವರ್ಷ ಪೀರಿಯಡು ಮೂರು ವರ್ಷ ಪೀರಿಯಡ್ ಇದ್ದಾಗ ಸಾಕಷ್ಟು ಫ್ಲೈಟ್ಗಳು ಬರ್ತವೆ ಏರ್ಲೈನ್ಸು ಸಾಕಷ್ಟು ಆ ಸಬ್ಸಿಡಿ ಅವ್ರು ಸಿಗೋದರಿಂದ ಅವರು ಮಾಡ್ತಾರೆ ಆ ಪೀರಿಯಡ್ ಮುಗಿದ ಮೇಲೆ ಅವರು ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅದರಿಂದ ಬೆಳವಣಿಗೆ ಕುಂಠಿತ ಆಗ್ತದೆ ಅದಕ್ಕೆ ಈ ರೀತಿ ಟೈರ್ ಟು ಸಿಟಿಗೆ ಏನೋ ಒಂದು ಫೆಸಿಲಿಟಿ ಕೊಟ್ಟಿದ್ರಿ ಆ ಅವಧಿ ವಿಸ್ತರಣೆ ಮಾಡಬೇಕು ಇನ್ನೊಂದು ಸಲ ಇನ್ನೂ ಹೆಚ್ಚು ಅವಧಿ ಹಾಕಬೇಕು ಅದನ್ನ ಮಾಡಿದರೆ ಅಂತ ನಗರದಲ್ಲಿ ಬೇರೆ ಬೇರೆ ನಗರಗಳಿಗೆ ಸಂಪರ್ಕ ಸಿಗ್ತದೆ ಅನ್ನುವಂಥದ್ದು ನಾವು ಹೇಳಿದೆ ಅವರು ಆದರೂ ಇಲ್ಲ ಅದನ್ನು ವಿಚಾರ ಮಾಡತ್ತಿದ್ವಿ ಅಂತ ಹೇಳಿದರು ಅವರು ಹೀಗಾಗಿ ಈ ಎಲ್ಲ ವಿಚಾರ ಬಗ್ಗೆ ಡಿಸ್ಕಷನ್ ಮಾಡೋ ಸಲ ನಾನು ಹೋಗಿದ್ದೆ ಮತ್ತು ಅವರು ಭಾಳಷ್ಟು ಸಾಕಷ್ಟು ಸಮಯ ಕೊಟ್ಟರು ಒಳ್ಳೆಯ ಚರ್ಚೆ ಆಗಿದೆ ಹೀಗಾಗಿ ನರೇಂದ್ರ ಮೋದಿಯವರು ಭಾಳ ಒಂದು ಆತ್ಮೀಯವಾದಂಥ ಒಂದು ಚರ್ಚೆ ನನ್ನ ಜೊತೆ ಮಾಡಿದರು ಒಳ್ಳೆಯ ಗೌರವನೂ ಕೊಟ್ಟರು ಹೀಗಾಗಿ ನಾನು ಅವ್ರಿಗೆ ಅಭಿನಂದನ ಸಲ್ಲಿಸ್ತಾ ಇದ್ದೀನಿ ಬಿಜೆಪಿ ಬೆಳವಣಿಗೆಗಳಿಗೆ ಏನಾದರೂ ಮಾಹಿತಿ ಇನ್ ಜನರಲ್ಲಾಗಿ ನಾವು ರಾಜ್ಯದ ರಾಜಕಾರಣದ ಬಗ್ಗೆ ಓವರ್ ಆಲ್ ಮಾತಾಡಿದ್ದೇನೆ ಹೊರತು ನಮ್ಮ ಬಿ ಜೆ ಪಿ ಬಗ್ಗೆ ಆಗಲಿ ಮತ್ತೊಂದಾಗಲಿ ಓವರ್ ಆಲ್ ಚರ್ಚೆ ಮಾಡಿದ್ದು ಸಹ ಸಾಕಷ್ಟು ಗೊಂದಲ ಇದಾವೆ ಇದ್ದಾವೆ ಗೊಂದಲ ಇದ್ದಾವೆ ಅದು ಅಲ್ಲ ಅದ್ರ ಬಗ್ಗೆ ಏನು ಚರ್ಚೆ ಮಾಡಲಿಲ್ಲ ಬಟ್ ಓವರ್ ಆಲ್ ಪೊಲಿಟಿಕಲ್ ಸೀನಿಯರ್ ಬಗ್ಗೆ ಅವರು ಮಾಹಿತಿ ತೊಗೊಂಡ್ರು ಕೊಟ್ಟಿದ್ದೇನೆ ಬೆಳಗಾವಿ ಹೊಸ ರೈಲ್ವೆ ಇದೆ ಅದು ಅದನ್ನು ನಾನು ಪ್ರಯತ್ನ ಮಾಡ್ತೇನೆ ವೈಷ್ಣವ್ರ ಮುಖಾಂತರ ಮತ್ತು ಜಿ ಎಮ್ ಅವ್ರ ಜೊತೆ ಸಂಪರ್ಕದಲ್ಲಿದ್ದೇನೆ ಅದರಲ್ಲಿ ಪರ್ಟಿಕ್ಯುಲರ್ಲಿ ಲೋಕಾಪುರ್ ರಾಮದುರ್ಗ ಮತ್ತು ಸೌದತ್ತಿ ಅಲ್ಲಿಂದ ಧಾರವಾಡದವರೆಗೆ ಹೊಸ ರೈಲ್ವೆ ಲೈನ್ ಮಾಡೋ ಸಲುವಾಗಿ ಒಂದು ಸರ್ವೆ ಹಿಂದೊಮ್ಮೆ ಸರ್ವೆ ಆಗಿತ್ತು ಅದು ಸರಿಯಾದಂಥ ಮಾಹಿತಿ ಇರಲಿಲ್ಲ ಅದಕ್ಕೊಂದು ಸರ್ವೆ ಮಾಡಬೇಕು ಅನ್ನುವಂಥದ್ದು ನಾನು ಅರ್ಜು ಮಾಡಿದ್ದೇನೆ ರೈಲ್ವೆ ಮಿನಿಸ್ಟ್ರಿಗೆ ಒಂದು ಜಿ ಎಮ್ಗೂ ಅರ್ಜು ಮಾಡಿದ್ದೇನೆ ಮೋಸ್ಟ್ಲಿ ಅದು ಅದನ್ನು ರೀಸರ್ವೆ ಮಾಡುವ ಕ್ಷಮೆ ನೋಡಿ ಅದೇ ಇವತ್ತು ಸಿ ಟಿ ರವಿ ಅವ್ರನ್ನ ಒಂದು ಟಾರ್ಗೆಟ್ ಇಟ್ಟು ಇವತ್ತು ಅವ್ರನ್ನ ಮುಗಿಸ್ಬೇಕು ಅನ್ನುವಂಥ ಒಂದು ಹುನ್ನಾರ ನಡೀತಾ ಇದೆ ಒಂದು ಷಡ್ಯಂತ್ರ ನಡೀತಾ ಇದೆ ಆ ಹಿನ್ನೆಲೆಯಲ್ಲಿ ಏನೊಂದು ಹಿಂದುತ್ವ ಬಗ್ಗೆ ಹೋರಾಟ ಮಾಡುವಂಥ ವ್ಯಕ್ತಿ ಸಿ ರವಿ ಮತ್ತು ಇಲ್ಲಿ ವಿಧಾನಸಭೆಯಲ್ಲಿ ಮಾತನಾಡುವಂಥ ವಿಚಾರಗಳ ಬಗ್ಗೆ ಅವರು ಡಿನಾಯ್ ಮಾಡಿದಾಗೂ ಸಹಿತ ಒಂದು ಎನ್ಕ್ವೈರಿ ಅಂತ ಮಾಡಿದ್ದಾರೆ ಎನ್ಕ್ವೈರಿ ಮಾಡಲಿಲ್ಲ ಹೀಗಾಗಿ ಇಲ್ಲಿ ಸಭಾಪತಿಗಳು ಮತ್ತು ಸ್ಪೀಕರ್ ಅವರು ಕಮಾಂಡ್ ಇಲ್ಲಿ ಇಲ್ಲಿ ಮಂಡಲ ನಡೆದಾಗ ಯಾರೋ ಒಬ್ಬರು ಶಾಸಕರನ್ನ ನೀವು ಅರೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ ಅವರು ಒಪ್ಪಿಗೆ ಇಲ್ದೇ ಅದನ್ನು ಅರೆಸ್ಟ್ ಮಾಡಿದ್ವಿ ಕಾನೂನು ಬಾಹಿರವಾಗಿ ಅರೆಸ್ಟ್ ಮಾಡಿದ್ವಿ ಮುಂದೆ ಹೈಕೋರ್ಟ್ನವರು ಅದಕ್ಕೆ ಕಾನೂನು ಬಾಹಿರ ಅಂತ ಹೇಳಿ ಅದನ್ನು ಅವ್ರು ಬಿಡುಗಡೆ ಮಾಡಲಿಕ್ಕೆ ಇಮಿಡಿಯೆಟ್ಲಿ ಆರ್ಡರ್ ಮಾಡಿದರು ಇಷ್ಟಾದರೂ ನೀವು ಬುದ್ಧಿ ಬರಲಿಲ್ಲ ರಾಜ್ಯ ಸರ್ಕಾರಕ್ಕೆ ಬುದ್ಧಿ ಬರಲಿಲ್ಲ ಸಂಬಂಧಪಟ್ಟಂಥ ಸಚಿವರಿಗೂ ಬುದ್ಧಿ ಬರಲಿಲ್ಲ ಇನ್ನೂ ಅದನ್ನು ಮು ಮುಗಿಸ್ಬೇಕು ಅನ್ನುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಇವತ್ತು ಇದು ಈ ರೀತಿ ಓಪನ್ ಆಗಿ ಒಬ್ಬರು ಲೆಟ್ರ್ ಬರೀತಾರೆ ಅಂತಂದರೆ ಥ್ರೆಟ್ ಕೊಟ್ಟು ಎಲ್ಲೇ ಫೋನ್ ಮಾಡಿ ಹೇಳೋದು ಬೇರೆ ಆದರೆ ಒಂದು ಓಪನ್ ಆಗಿ ಲೆಟ್ರ್ ಬರ್ತದೆ ಅಂದರೆ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಅರಾಜಕತೆ ಇದೆ ನೀವು ಅರ್ಥ ಮಾಡ್ಕೊಳ್ಳಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನು ಭಾಳ ಕೊಲ್ಯಾಪ್ಸ್ ಆಗಿದೆ ಕರ್ನಾಟಕದಲ್ಲಿ ಆ ಹಿನ್ನೆಲೆಯಲ್ಲಿ ಗುಂಡಾಗಿರಿ ಭಾಳ ಆಗ್ತಾಯಿದೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಪೊಲೀಸರು ಸಹಿತ ಸರ್ಕಾರದ ಒಂದು ಏಜೆಂಟರಾಗಿ ಕೆಲಸ ಮಾಡ್ತಾಯಿದ್ದಾರೆ ಆ ಪರಿಸ್ಥಿತಿ ಇವತ್ತು ಆಗಿದ್ದರಿಂದ ಸಿಟಿ ರವಿ ಅಂತ ಒಬ್ಬ ಲೀಡರಿಗೆ ತೊಂದರೆ ಕೊಡುವಂಥದ್ದು ನಿರಂತರವಾಗಿ ನಡೀತಾ ಇದೆ ಎಲ್ಲಿ ಹೋಗಿ ಕ್ಷಮಾಪಣೆ ಕೇಳಬೇಕು ಮತ್ತೊಂದು ಅನ್ನುವಂಥದ್ದು ಈ ರೀತಿ ದಮ್ ಕೊಡುವಂಥದ್ದು ಏನಿದೆಲ್ಲ ಗುಂಡಾ ಸಂಸ್ಕೃತಿ ಇದನ್ನು ಜನ ವಿರೋಧ ಮಾಡ್ತಾರೆ ಮತ್ತು ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತದೆ ಅದಕ್ಕೆ ಇವತ್ತು ಯಾರು ಮೊದಲು ಥ್ರೆಟ್ ಕೊಟ್ಟಾರಲ್ಲ ಅವನ್ನ ನೀವು ಹಿಡಿಯುವಂಥ ಕೆಲಸ ಮಾಡಿ ಒಳಗೆ ಅರೆಸ್ಟ್ ಮಾಡಿ ಒಳಗೆ ಹಾಕಿರಿ ಅವ್ರನ್ನ ಅದು ಬಿಟ್ಟು ಈಗ ಸಿಟಿ ರವಿ ಅಂತವ್ರು ಒಳಗೆ ಹಾಕೋದು ಆದರೆ ಯಾರು ಥ್ರೆಟ್ ಕೊಡ್ತಾರೆ ಹೊಡಿಲಿಕ್ಕೆ ಹೋಗ್ತಾರೆ ವಿಧಾನಸಭಾ ಮಂಡಲೇ ವಿಧಾನಸಭೆಯಲ್ಲಿ ಹೊಡೆದು ಹೊಡಿಲಿಕ್ಕೆ ಹೋಗ್ತಾರೆ ಸಿಟಿ ರೆವನ್ ಅಂಥವ್ರು ಇದ್ದಾರೆ ಹೊರಗಡೆ ಆದ್ರೆ ಸಿಟಿ ರೇವನ್ ತೋರಿ ಡೇ ಟು ಡೇ ತೊಂದರೆ ಕೊಡುವಂಥದ್ದು ಚಾಲು ಆಗಿದೆ ಇದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಅವರು ಅವರು ಇಲ್ಲಿ ಬೆಳಗಾವಿಗೆ ಬಂದು ಇಲ್ಲಿ ಪಬ್ಲಿಕ್ ರ್ಯಾಲಿ ಅಡ್ರೆಸ್ ಮಾಡಿದ್ರು ಅದರಿಂದ ನಮ್ಮ ಇಲೆಕ್ಷನ್ ಗೆಲ್ಲಕ್ಕೂ ಅನುಕೂಲ ಆಯಿತು ಅದಕ್ಕೆ ಅವ್ರಿಗೊಂದು ಅಭಿನಂದನೆ ಹೇಳೋ ಸಲುವಾಗಿ ಒಂದು ಟೈಮ್ ಕೇಳಿದ್ದೆ ನಾನು ನಿನ್ನೆ ಕೊಟ್ಟರು ಟೈಮು ಬೆಳಿಗ್ಗೆ ಹೋಗಿದ್ದೆ ನಾನು ಹೋಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಗೌರವ ಕೊಟ್ಟು ಥ್ಯಾಂಕ್ಸ್ ಹೇಳಿ ಬಂದೆ ಮತ್ತು ಮತ್ತು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ಯಾವಾಗಲೂ ಇರಬೇಕು ನಿಮ್ಮ ನೀವು ಬೆಳಗಾಗ ಬಂದು ಹೋಗಿದ್ದರಿಂದ ಭಾಳಷ್ಟು ಅನುಕೂಲ ಆಯಿತು ಜನರಲ್ಲಿ ಬಿ ಜೆ ಪಿ ಬಗ್ಗೆ ಒಂದು ಜಗದೀಶ್ ಶೆಟ್ಟರಿಗೆ ಆರಿಸಿ ತರಬೇಕು ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಯಿತು ಒಳ್ಳೆಯದಾಗಿದೆ ಅನ್ನೋದು ಅದಕ್ಕೆ ಅವ್ರಿಗೆ ಒಂದು ವಿಶ್ ಮಾಡಲಿಕ್ಕೆ ನೀನು ಹೋಗಿದ್ದೆ ಮತ್ತು ಇಲ್ಲಿ ಏನೋ ಒಂದು ಈಗ ಒಂದು ಎಲ್ಲಮ್ಮ ಗುಡ್ಡಕ್ಕೆ ಹೆಣ್ಕಾ ಎಲ್ಲಮ್ಮ ಗುಡ್ಡಕ್ಕೆ ನೂರು ಕೋಟಿ ನಿಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡೋದು ಅದಕ್ಕೂ ಅಭಿನಂದನೆ ಸಲ್ಲಿಸಿದೆ ಮತ್ತು ಅಲ್ಲೇ ಕೊಳ್ಳ ಅಂತ ಇದೆ ಅದನ್ನೂ ಡೆವಲಪ್ಮೆಂಟ್ ಮಾಡುವಂಥದ್ದು ಅವಶ್ಯಕತೆ ಇದೆ ಅನ್ನುವಂಥದ್ದು ಹೇಳಿದ್ವಿ ಆಮೇಲೆ ಒಂದೇ ಭಾರತದ್ದು ಅದು ರೈಲ್ವೆ ಇಲಾಖೆ ರೈಲ್ವೆ ಮಿನಿಸ್ಟ್ರಿಗೆ ಭಾಳಷ್ಟು ಚಲೋ ರಿಕ್ವೆಸ್ಟ್ ಮಾಡಿದ್ದೀನಿ ಬೇರೆ ಬೇರೆ ಕಾರಣ ಸಲುವಾಗಿ ಅದು ಎಲ್ಡಪ್ ಆಗ್ತಾಯಿದೆ ಆ ಇಲ್ಲಲ್ಲಿ ನೀವೇ ಸ್ವಲ್ಪ ಇಂಟರ್ವ್ಯೂನ ಆಗಬೇಕಿದ್ರಾಗೆ ಸುಮ್ಮನೆ ಟೆಕ್ನಿಕಲ್ ರೀಸನ್ಸ್ ಅಂತೇಳಿ ಹಾಗೆ ಮುಂದೆ ಹಾಕ್ಕೊಂಡು ಹೋಗ್ತಿದ್ದಾರೆ ಹಿಂದೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರಾಗೆ ಅದು ಕ್ಲಿಯರ್ ಆಗಿತ್ತು ರೈಲ್ವೆ ಬೋರ್ಡ್ನಿಂದ ಹಾಗೆದ್ದಾಗ್ಯೂ ಅದನ್ನು ಇಲ್ಲಿವರೆಗೆ ಎಕ್ಸ್ಟೆನ್ಷನ್ ಮಾಡ್ತಾಯಿಲ್ಲ ಅದಕ್ಕೆ ನೀವೇ ಇಂಟರ್ವ್ಯೂನ್ ಆಗಿ ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಈ ಭಾಗದ ಜನರ ಸಲುವಾಗಿ ಅದು ಮಾಡೋದು ಅವಶ್ಯಕತೆ ಇದೆ ಅದಕ್ಕನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ನೀವೇ ಇನ್ಸ್ಟ್ರಕ್ಷನ್ ಕೊಡಿ ಅಂತ ಹೇಳಿ ಅವ್ರಿಗೆ ಒಂದು ರಿಟರ್ನ್ ರಿಟರ್ನ್ ಅವ್ರ ಇದನ್ನು ಕೊಟ್ಟಿಲ್ಲ ಲಿಖಿತವಾಗಿ ಮನವಿನೂ ಕೊಟ್ಟಿದ್ದೀನಿ ಅವ್ರು ನೋಡಿದರು ಅದನ್ನೆಲ್ಲ ಆಯಿತು ಅದನ್ನು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಮತ್ತು ಅದರ ಜೊತೆಗೆ ಈ ಉಡಾನ್ ಯೋಜನೆ ಆಗಿದ್ದರಿಂದ ಉಡಾನ್ ಯೋಜನೆ ಮೋದಿಜಿಯವರು ಅವರು ಬಂದ ಮೇಲೆ ಆ ಉಡಾನ್ ಯೋಜನೆ ತಗೊಂಡ್ಬಂದಿದ್ದರಿಂದ ಒಬ್ಬ ಜನಸಾಮಾನ್ಯ ಸಹಿತ ವಿಮಾನದಲ್ಲಿ ವಿಮಾನ ಸೇವೆ ಲಭ್ಯ ಆಗಿದೆ ಮತ್ತು ವಿಮಾನದಲ್ಲಿ ಹಾರಾಟ ಇದ್ದಾರೆ ಕಡಿಮೆ ದರದಲ್ಲಿ ಅದಕ್ಕಾಗಿ ಅದು ಏನು ಪೀರಿಯಡ್ ಇರ್ತದೆ ಮೂರು ವರ್ಷ ಪೀರಿಯಡು ಮೂರು ವರ್ಷ ಪೀರಿಯಡ್ ಇದ್ದಾಗ ಸಾಕಷ್ಟು ಫ್ಲೈಟ್ಗಳು ಬರ್ತವೆ ಏರ್ಲೈನ್ಸು ಸಾಕಷ್ಟು ಆ ಸಬ್ಸಿಡಿ ಅವರು ಸಿಗೋದ್ರಿಂದ ಅವರು ಮಾಡ್ತಾರೆ ಆ ಪೀರಿಯಡ್ ಮುಗಿದ ಮೇಲೆ ಅವರು ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅದರಿಂದ ಬೆಳವಣಿಗೆ ಕುಂಠಿತ ಆಗ್ತದೆ